ಕೊಟ್ಟಲಗಿಯ ಶ್ರೀ ಸಿದ್ದೇಶ್ವರ ಆಂಗ್ಲ ಮಾಧ್ಯಮ ಶಾಲಾ ಪ್ರಾರಂಭೋತ್ಸವದ ಸಮಾರಂಭ. ಸೋಮವಾರದಂದು ಕೊಟ್ಟಲಗಿಯ ಶ್ರೀ ಸಿದ್ದೇಶ್ವರ ವಿದ್ಯಾಸಂಸ್ಥೆ ಶ್ರೀ ಸಿದ್ದೇಶ್ವರ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಅದ್ದೂರಿಯಾಗಿ ಶಾಲಾ ಪ್ರಾರಂಭೋತ್ಸವ ಹಾಗೂ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಗಣಕಯಂತ್ರ ಪ್ರಯೋಗಾಲಯ ಕೊಠಡಿ ಉದ್ಘಾಟನೆ ಸಮಾರಂಭವನ್ನು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಕಕಮರಿಯ ಶ್ರೀ ಗುರುದೇವ ಆಶ್ರಮದ ಪರಮ ಪೂಜ್ಯ ಶ್ರೀ ಆತ್ಮಾರಾಮ್ ಮಹಾಸ್ವಾಮಿಗಳು ನೆರವೇರಿಸಿಕೊಟ್ಟರು. ಮತ್ತು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮಹಾಸ್ವಾಮಿಗಳು, ಇದು ಮಾತನಾಡುವ ಸಮಯವಲ್ಲ, ಕೆಲಸ ಮಾಡುವ ಸಮಯ. ಅದನ್ನು ಮಾಂತೇಶ್ ಬಡಚಿಯವರು ಮಾತನಾಡದೆ ಮಾಡಿ ತೋರಿಸಿದ್ದಾರೆ ಎಂದು ಮಹಾಸ್ವಾಮಿಗಳು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಂತೇಶ್ ಬಡಚಿಯವರ ನೇತೃತ್ವದಲ್ಲಿ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸತ್ಕಾರ ಕೂಡ ನಡೆಸಿತು. ಈ ಶಾಲೆಯ ವಿಶೇಷವೇನೆಂದರೆ, ಈ ಶಾಲೆಯು ಸತತವಾಗಿ ನಾಲ್ಕನೇ ಬಾರಿಯೂ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪರೀಕ್ಷಾ ಕೇಂದ್ರಕ್ಕೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಗಳಿಸಿದೆ. 2024-2025ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ಸಾವಿತ್ರಿ ಚಿಕ್ಕೋಡಿ 625ರ ಪೈಕಿ 616 ಅಂಕ, ಸೌಮ್ಯ ಬನ್ನೂರ್ 625ರ ಪೈಕಿ 614 ಅಂಕ, ಶಿವಾನಂದ ಬ್ಯಾಳಿ 625ರ ಪೈಕಿ 590 ಅಂಕ ಗಳಿಸಿ ಸಿದ್ದೇಶ್ವರ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಅದಲ್ಲದೆ ಅಥಣಿ ತಾಲೂಕಿನ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಶಾಲೆಗಳಲ್ಲಿ ಶ್ರೀ ಸಿದ್ದೇಶ್ವರ ಶಾಲೆಯು ಕೂಡ ಒಂದಾಗಿದೆ. ಈ ಸಮಾರಂಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಸಿದ್ದರಾಯ್ ಯಲ್ಲಡಗಿ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಶ್ರೀ ಅಪ್ಪಸಾಬ್ ಬಿರಾದರ್, ಗಣ್ಯರಾದ ಶ್ರೀ ಸಿದ್ದಣ್ಣ ದೊಡ್ಡನಿಂಗಪ್ಪಗೋಳ್, ಮಲ್ಲೇಶ್ ಗೊರವ್, ಬಾಬುಗೌಡ ಪಾಟೀಲ್, ಅರವಿಂದ್ ಕರಡಿ ಮತ್ತು ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಸಂಸ್ಥೆಯ ಸದಸ್ಯತ್ವದ ಮಂಡಳಿಯವರು ಮತ್ತು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ PRUTHVI TV, Athani.
ಈ ವಿದ್ಯಾರ್ಥಿಗಳು 129 ಅಂಕಗಳನ್ನು ಪಡೆಯುವ ಮೂಲಕ ಸೈನಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆಯುವ ಮೂಲಕ ಈ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಈ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿ ಪಾಲಕರ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ವಿದ್ಯಾರ್ಥಿ ಹಾಗೂ ಪಾಲಕರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಮುಂದಿನ ತಯಾರಿ ಪ್ರಣೀತಾ ರಾಮಪ್ಪ ತೇಲಿ. ಅಂಕಗಳನ್ನು ಪಡೆಯುವ ಮೂಲಕ ಸೈನಿಕ ವಸತಿ ಶಾಲೆಗೆ ಆಯ್ಕೆಯಾಗಿರ್ತಕ್ಕಂಥ ಶುಭ ಸಂಗತಿ. ಆ ವಿದ್ಯಾರ್ಥಿ ಕೂಡ ಹಾಗೂ ಪಾಲಕರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಸಂಗತಿ ಶುಭ ಸಂಗತಿ. ಆ ವಿದ್ಯಾರ್ಥಿ ಹಾಗೂ ಪಾಲಕರು ಕೂಡ ವೇದಿಕೆಗೆ ಆಗಮಿಸಿ ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆಯಬೇಕೆಂತೇಳಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇವೆ. ಖುಷಿ ಪ್ರಕಾಶ್ ಕಡ್ಗಿ. ಇದೀಗ ಖುಷಿ ಪ್ರಕಾಶ್ ಕಡ್ಗಿ ಅವರಿಗೆ ಪರಮ ಪೂಜ್ಯರ ಗಣ್ಯರಿಂದ ಪ್ರೀತಿಯ ಸತ್ಕಾರ ನಡೀತಾ ಇದೆ. ಇದಾದ ನಂತರ ಶ್ರೇಯಸ್ ಮುತ್ತಣ್ಣ ಐಹೊಳೆ ವಿದ್ಯಾರ್ಥಿ ಹಾಗೂ ಪಾಲಕರಾಗಿ ಕೇಳಿಕೊಳ್ತಾ ಇದ್ದೇವೆ.
ನರ ಜನ್ಮವ ತೋಡೆದು ಹರ ಜನ್ಮವ ಮಾಡಿದ ಗುರವೇ ನಮೋ ನಮೋ.